ಸ್ಟಾರ್ಟ್ ಮಾಡಿ ಸರ್.
ತುಮಕೂರು ಜಿಲ್ಲಾ ಬೀದಿ ಬದಿ ವ್ಯಾಪಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಾಗೂ ಕಾರ್ಮಿಕ ಇಲಾಖೆಯಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಹಾಗೂ ಆಟೋ ಚಾಲಕರಿಗೆ ಅಸಂಘಟಿತ ಕಾರ್ಮಿಕರ ಅಡಿಯಲ್ಲಿ ಅಂಬೇಡ್ಕರ್ ಸಹಾಯಹಸ್ತ ಕಾರ್ಡನ್ನು ನಮ್ಮ ಸಂಘದ ವತಿಯಿಂದ ಉಚಿತವಾಗಿ ಮಾಡುತ್ತಿದ್ದೇವೆ. ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಸಾಕಷ್ಟು ತೊಂದರೆ ಮತ್ತೊಂದು ಮಗದೊಂದು ಇವತ್ತು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸ್ತಾ ಇದ್ದಾರೆ. ಹಾಗೆ ಆಟೋ ಡ್ರೈವರು ಕೂಡ ಅವತ್ತವತ್ತಿನ ಜೀವನಕ್ಕೋಸ್ಕರ ಒಂದು ಜೀವನ ನಡೆಸೋದಕ್ಕೋಸ್ಕರ ರಸ್ತೆ ಬದಿನಲ್ಲಿ ಅವರು ಸಹ ನಮ್ಮ ಒಂದು ಸಾರ್ವಜನಿಕರನ್ನು ಒಂದು ಬದಿಯಿಂದ ಮತ್ತೊಂದು ಬದಿಗೆ ಅವರು ಬಿಟ್ಟು ಅವ್ರ ಜೀವನ ಅವರು ಸಾಗಿಸ್ತಾ ಇರ್ತಾರೆ. ಇಲ್ಲಿ ಏನು ಅಂದರೆ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಹಲವಾರು ವರ್ಷದಿಂದ ಈ ಒಂದು ವ್ಯಾಪಾರಿಗಳ ಸೇವೆಯನ್ನು ಮಾಡ್ಕೊಂಬರ್ತಾ ಇದ್ದು, ಉಚಿತವಾಗಿ ನಮ್ಮ ಕಾರ್ಮಿಕ ಅಧಿಕಾರಿಗಳನ್ನು ಕೇಳಿಕೊಂಡಾಗ ಅವರು ಒಳ್ಳೆ ಮನಸ್ಸಿನಿಂದ ಆಯಿತು ಗೌಡ್ರೆ, ನೀವು ಮಾಡಿಸಿ, ನಮ್ಮ ಸಿಬ್ಬಂದಿಯನ್ನು ಕಳಿಸ್ತಾ ಇದ್ದೀವಿ ಅಂತ ಹೇಳಿ ಸಾಹೇಬರು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಹಾಗೆ ನಮ್ಮ ನಮ್ಮ ಕಾರ್ಮಿಕ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ, ಕೌಶಲ್ಯಾಭಿವೃದ್ಧಿ ಇಲಾಖೆ ಎಲ್ಲ ಅಧಿಕಾರಿಗಳು ಬಂದು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಂದ ಯಾವುದೇ ರೀತಿಯಾದಂಥ ಶುಲ್ಕವನ್ನು ತೆಗೆದುಕೊಳ್ಳದೆ ಉಚಿತವಾಗಿ ನಾವು ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದೇವೆ. ಇದು ಎಲ್ಲರಿಗೂ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಅನುಕೂಲ ಆಗಲಿ, ಅವರು ಹೆಚ್ಚಿನ ರೀತಿಯಲ್ಲಿ ಈ ಒಂದು ಅಂಬೇಡ್ಕರ್ ಸಹಾಯಹಸ್ತ ಕಾರ್ಡ್ ಪಡೆಯೋದ್ರಿಂದ ಅಕಾಲಿಕ ಮರಣ ಹೊಂದಿದರೆ ಸರ್ಕಾರದಿಂದ 1 ಲಕ್ಷ, ಮತ್ತು ಅಪಘಾತದಲ್ಲಿ ಏನಾದರೂ ಸಣ್ಣ ಪುಟ್ಟ ಗಾಯಗಳಾದರೆ 1 ಲಕ್ಷ, ಮೃತ್ಯು ಆದರೆ ಶವ ಸಂಸ್ಕಾರಕ್ಕೆ 10,000 ಸರ್ಕಾರದಿಂದ ಉಚಿತವಾಗಿ ನೀಡುತ್ತಾರೆ. ಉಚಿತ ನಮ್ಮ ರಾಜ್ಯ ಸರ್ಕಾರಕ್ಕೆ ಧನ್ಯವಾದನೂ ಸಹ ನಾವು ಹೇಳಬೇಕಾಗ್ತದೆ. ಮೊನ್ನೆ ಸಿದ್ದರಾಮಯ್ಯ ಸರ್ಕಾರ ಹಾಗೂ ನಮ್ಮ ಸಂತೋಷ್ ಎಸ್ ಲಾಡ್ ಸಾಹೇಬರು ಸಹ ಮೊನ್ನೆ ಬಂದು ಈ ಒಂದು ಅಸಂಘಟಿತ ಕಾರ್ಮಿಕರು ಹಾಗೂ ಅಂಬೇಡ್ಕರ್ ಸಹಾಯಹಸ್ತ ಕಾರ್ಡಿಗೆ ಚಾಲನೆ ಕೊಟ್ಟು ಹೋಗಿದ್ದಾರೆ. ಅದೇ ರೀತಿ ನಾವು ಎಲ್ಲ 10 ತಾಲೂಕಿನಲ್ಲೂ ಒಂದು ಶಿಬಿರವನ್ನು ಆಯೋಜನೆ ಮಾಡಿ ನಮ್ಮ ನಗರದಲ್ಲಿ 35 ವಾರ್ಡ್ನಲ್ಲೂ ಸಹ ನಾವು ಬೀದಿ ಬದಿ ವ್ಯಾಪಾರಿಗಳಿಗೆ ಅಸಂಘಟಿತ ಕಾರ್ಮಿಕರ ಮತ್ತು ಅಂಬೇಡ್ಕರ್ ಸಹಾಯಹಸ್ತ ಕಾರ್ಡವನ್ನು ಉಚಿತವಾಗಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ನಾನೆಲ್ಲ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಕರೆಯನ್ನು ಕೊಟ್ಟು ಇವತ್ತಿನ ದಿನ ಒಂದು 150ರಿಂದ 200 ಜನ ಭಾಗವಹಿಸಿ, ಹಿಂದೇನು ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿತ್ತು, ಈಗ ಅದು ಚಾಲೂ ಆಗಿದೆ. ಬೆಳಗ್ಗೆಯಿಂದ ಸುಮಾರು ಒಂದು 100 ಜನ ಈ ಒಂದು ಅಂಬೇಡ್ಕರ್ ಸಹಾಯಹಸ್ತ ಕಾರ್ಡನ್ನು, ಸ್ಮಾರ್ಟ್ ಕಾರ್ಡನ್ನು ಪಡೆದುಕೊಂಡು ಅವರು ಹೋಗಿರ್ತಾರೆ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಒಳ್ಳೆಯ ಕೆಲಸ ಕಾರ್ಯಗಳನ್ನು ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತೀನಿ ಅಂತ ಹೇಳಿ ಈ ಸಮಯದಲ್ಲಿ ಹೇಳಲು ಬಯಸ್ತೀನಿ.
ಸೊ
ಕ್ಯಾಂಪು ತುಂಬ ಈಗ ಏನು ಸರ್ಕಾರ ಇದುವರೆಗೂ ಏನು ಹೇಳಿದ್ದಾರೆ, ಆ ಅವಧಿ ಅಂತ ಏನು ಇಲ್ಲ ಇದಕ್ಕೆ, ಇದು ಹಾಗೆ ಮುಂದುವರಿತಾ ಇರ್ತದೆ ಸರ್.
ತುಮಕೂರಲ್ಲಿ ಈ ಜಾಗದಲ್ಲಿ ಎಷ್ಟು ದಿವಸ ಹಾಕಿರ್ತೀರಾ ಅಂತ?
ಇದು ಒನ್ ಡೇ ಸರ್. ಇದು ಇವತ್ತು ಒಂದು ದಿನ ಮಾತ್ರ. ಇಲ್ಲಿ ಬೇರೆ ಬೇರೆ ಕಡೆ ಎಲ್ಲ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ ಸರ್.
ತಮ್ಮ ಹೆಸರು?
ಭದ್ರೇಗೌಡರು, ತುಮಕೂರು ಜಿಲ್ಲಾ ಬೀದಿ ಬದಿ ವ್ಯಾಪಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರು ಸರ್.